ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶಂಕರಾಚಾರ್ಯ ವಿರಚಿತ ಸೌಂದರ್ಯಲಹರಿಯಲ್ಲಿ ವಾಕ್ಸಿದ್ಧಿ ಮತ್ತು ವಿದ್ಯಾಪ್ರಾಪ್ತಿಗೆ ಯಾವ ರೀತಿ ಧ್ಯಾನ ಮಾಡಬೇಕು ಎಂಬುದರ ವರ್ಣನೆ ಇರುವಂತಹ ಹದಿನೈದನೆಯ ಶ್ಲೋಕಕ್ಕೆ ಸ್ವಾಗತ. ಬನ್ನಿ, ಮೊದಲಿಗೆ ಶ್ಲೋಕವನ್ನು ಆಲಿಸೋಣ.
ಶರಜ್ಜ್ಯೋತ್ಸ್ನಾ ಶುದ್ಧಾಂ ಶಶಿಯುತಜಟಾಜೂಟಮಕುಟಾಂ ವರತ್ರಾಸತ್ರಾಣ ಸ್ಫಟಿಕಘಟಿಕ ಪುಸ್ತಕಕರಾಂ ಸಕೃನ್ನತ್ವಾ ನತ್ವಾ ಕಥಮಿವ ಸತಾಂ ಸನ್ನಿದಧತೆ ಮಧುಕ್ಷೀರದ್ರಾಕ್ಷ ಮಧುರಿ ಮಧುರೀಣಾ ಫಣಿತಯ.
ಈ ಶ್ಲೋಕದ ಪದಚ್ಛೇದ ಹೀಗಿದೆ. ಹೇ ಭಗವತಿ ಶರಜ್ಯೋತ್ಸ್ನಾ ಶುಭ್ರಾಂ ಶಶಿಯುತ ಜಟಾಜೂಟ ಮುಕುಟಾಂ ವರತ್ರಾಸತ್ರಾಣ ಸ್ಫಟಿಕ ಘುಟಿಕಾ ಪುಸ್ತಕಕರಾಂ ತ್ವಾಂ ಸಕೃತ್ ನ ನನತ್ವಾ ಸತಾಂ ಮಧುಕ್ಷೀರ ದ್ರಾಕ್ಷಾ ಮಧುರಿ ಮಧುರೀಣಾಃ ಫಣಿತಯಃ ಕಥಮಿವ ಸನ್ನಿದಧತೆ. ಹೇ ಭಗವತಿಯೇ, ಶರಜ್ಯೋತ್ಸ್ನಾ ಶುಭ್ರಾಂ ಶಶಿಯುತ ಜಟಾಜೂಟ ಮುಕುಟಾಂ ವರತ್ರಾಸತ್ರಾಣ ಸ್ಫಟಿಕ ಘುಟಿಕ ಪುಸ್ತಕ ಕರಾಂ ತ್ವಾಂ. ಅಂದರೆ ಶರತ್ಕಾಲದ ಬೆಳದಿಂಗಳ ಹಾಗೆ ಬೆಳ್ಳಗೆ ಇರ್ತಕ್ಕಂತಹ, ಶರತ್ಕಾಲದ ಆ ಚಳಿಗಾಲದಲ್ಲಿ ಸಾಮಾನ್ಯ ಬೆಳದಿಂಗಳು, ಯಾಕಂದ್ರೆ ಮೋಡಗಳೆಲ್ಲ ಹೊರಟೋಗಿರುತ್ತೆ, ಮೋಡಗಳಿರೋದಿಲ್ಲ. ಮಳೆಗಾಲದಲ್ಲಿ ಮೋಡಗಳೆಲ್ಲ ಕರಗೋಗಿರುತ್ತೆ. ಶರತ್ಕಾಲದಲ್ಲಿ ಆಕಾಶ ಕೂಡ ನಿರ್ಮಲವಾಗಿರುತ್ತೆ. ಆಗ ಬೆಳದಿಂಗಳು ಎಷ್ಟು ಬೆಳ್ಳಗಿರುತ್ತೋ, ಚಂದ್ರಕಲಾಯುಕ್ತವಾದ ಜಡೆಯ ಶಿಖೆಯುಳ್ಳಂತಹ ಇಷ್ಟದಾನ ಮುದ್ರೆ, ಅಭಯ ಮುದ್ರೆ, ಸ್ಫಟಿಕದ ಬಟ್ಟಲನ್ನ ಪುಸ್ತಕನ ಕೈಲಿ ಹಿಡಿದಿರತಕ್ಕಂತಹ ನೀನು, ನಿನ್ನನ್ನು ಸಕೃನ್ನತ್ವ ಸಕೃನ್ನತ್ವ ಒಂದು ಬಾರಿಯಾದರೂ ನಮಸ್ಕಾರವನ್ನು ಮಾಡದೆ ಹೋದರೆ, ಅಂತಹ ನಿನ್ನ ಸುಂದರವಾದ ನಿನಗೆ ಒಂದು ಬಾರಿಯಾದರೂ ನಮಸ್ಕಾರವನ್ನು ಮಾಡದೆ, ಸತಾಂ ಮಧುಕ್ಷೀರ ದ್ರಾಕ್ಷ ಮಧುರಿ ಮಧುರೀಣಾಹ ಫಣಿತಯ. ಕವೀಶ್ವರರುಗಳಿಗೆ ಜೇನು ಹಾಲು ದ್ರಾಕ್ಷಿಗಳ ಮಾಧುರ್ಯದ ಹಾಗೆ ರಸವುಂಟಾದ ಮಿಕ್ಕಿನ ಪ್ರಸ್ತಾರಗಳು, ಅಂದರೆ ವಿಸ್ತಾರಗಳು. ಅಂದರೆ ಯಾವುದೇ ಒಂದು ಕಾವ್ಯವನ್ನು ರಚನೆ ಮಾಡಿದಾಗ ಆ ಕಾವ್ಯದಲ್ಲಿ ಜೇನಿನಂತಹ ಮಧುರತೆ, ಹಾಲಿನಂತಹ ಒಂದು ಪರಿಶುದ್ಧತೆ, ಹಾಲಿನಂತಹ ಒಂದು ಪರಿಶುಭ್ರ ಪರಿಶುದ್ಧತೆ ಹಾಗೂ ದ್ರಾಕ್ಷಾರಸದಂತೆ ಅತ್ಯಂತ ಸರಳವಾಗಿರ್ತಕ್ಕಂತಹದ್ದು, ಆ ಮಾಧುರ್ಯದ ರಸವುಂಟ ರಸನ ಹೇಗೆ ಕವಿತ್ವದಲ್ಲಿ ತೋರ್ಸೋದಕ್ಕಾಗತ್ತೆ? ಕಥಮಿವ ಸನ್ನಿಧತೆ ಹೇಗೆ ಉಂಟಾದೀತು? ಅದು ಉಂಟಾಗೋದೇ ಇಲ್ಲ ಅನ್ಲೆಸ್ ಅವ್ರು ನಿನಗೆ ನಮಸ್ಕಾರ. ಯಾಕೆಂದ್ರೆ ನೀನು ನಿನ್ನ ಸೌಂದರ್ಯ ಹೇಗಿದೆ ಅಂದ್ರೆ ಶರತ್ಕಾಲದ ಬೆಳದಿಂಗಳ ಹಾಗೆ ಬೆಳ್ಳಗಿದೆಯಾ, ಚಂದ್ರಕಲಾಯುಕ್ತವಾದ ಜಡೆಯ ಶಿಖೆ, ಆ ಕಿರೀಟ ಇದೆ, ಚಂದ್ರಕಲಾಯುಕ್ತವಾದಂಥ ನಿನ್ನ ಕ ತಲೆ ಇದು ಕಿರೀಟ, ಇಷ್ಟದಾನ ಮುದ್ರೆ, ಅಭಯ ಮುದ್ರೆ, ಸ್ಫಟಿಕದ ಬಟ್ಟಲು, ಪುಸ್ತಕ, ಇದನ್ನು ಹಿಡಿದಿರ್ತಕ್ಕಂತಹ ನಿನ್ನನ್ನು ಕಲ್ಪನೆ ಮಾಡಿಕೊಂಡು ನಮಸ್ಕಾರ ಮಾಡದೆ ಹೋದ್ರೆ ಹೇಗೆ ಅವನು ಜೇನಿನಂತಹ ಹಾಲಿನಂತಹ ದ್ರಾಕ್ಷಾರಸದಂತಹ ಕಾವ್ಯವನ್ನು ರಚನೆ ಮಾಡೋದಕ್ಕಾದ್ರೂ ಹೇಗೆ ಸಾಧ್ಯವಾಗತ್ತೆ? ಸರ್ವೇಶ್ವರಿಗೆ ಪೂರ್ವ ಜನ್ಮದಲ್ಲಾದರೂ ಅಥವಾ ಈ ಜನ್ಮದಲ್ಲಾದರೂ ಒಂದು ನಮಸ್ಕಾರ ಮಾಡಿದವರಿಗೆ ಮಾತ್ರ ವಿದ್ಯೆ ಪ್ರಾಪ್ತಿಯಾಗತ್ತೆ ಹೊರತು ಆ ತಾಯಿಯ ಕೃಪಾಕಟಾಕ್ಷ ಕರುಣೆ ಇಲ್ದಲೇ ಆ ವಿದ್ಯೆ ಪ್ರಾಪ್ತಿ ಆಗೋದಿಲ್ಲ ಅನ್ನೋದು ಇಲ್ಲಿ ಮುಖ್ಯವಾಗಿ ಹೇಳ ಹೇಳ್ತಾ ಇರ್ತಕ್ಕಂಥ ವಿಷಯ. ಸಹಜವಾಗಿ ತಂತ್ರಶಾಸ್ತ್ರದಲ್ಲೂ ಕೂಡ ಈ ಶ್ಲೋಕವನ್ನ ಯಾರು ನಿರಂತರವಾಗಿ ಜಪ ಸಾಧನೆ ಮಾಡ್ತಾರೆ ಅವರಿಗೆ ಕವಿತ್ವ ಪ್ರಾಪ್ತಿ, ಜ್ಞಾನ ಸಿದ್ಧಿ ಅಂತ. ಯಾಕೆಂತಂದ್ರೆ ಶ್ಲೋಕದಲ್ಲೇ ನೇರವಾಗಿ ಹೇಳಿದೆ, ತಾಯಿಯ ಕೃಪೆ ತುಂಬಾ ಮುಖ್ಯ ನಮ್ಮ ವಿದ್ಯಾಪ್ರಾಪ್ತಿಗೆ. ನಮ್ಮ ಸಾಧನೆನೂ ಇರಬೇಕು. ಹಾಗಂತ ತಾಯಿಗೆ ನಾನು ನಮಸ್ಕಾರ ಮಾಡ್ಬಿಡ್ತೀನಿ, ಈ ಶ್ಲೋಕನ ಇಲ್ಲಿ ಹೇಳಿರೋ ಥರನೇ ಸುಮಾರು ಒಂದು ಸಾವಿರ ಬಾರಿ ನಾನು ಜಪಿಸ್ಬಿಡ್ತೀನಿ, ಅದು ಅರ್ಥ ಅರ್ಥ ತಿಳ್ಕೊಬೇಕು ಅಂತ ಏನಿಲ್ಲ, ನಾನು ಜಪಿಸ್ಬಿಡ್ತೀನಿ, ನನಗೆ ವಿದ್ಯೆ ಜ್ಞಾನ ಸಿಕ್ಕಿಬಿಡುತ್ತೆ ಅಂತಲ್ಲ. ನಮ್ಮ ಪರಿಶ್ರಮ ಪರಿಶ್ರಮ ಅದರ ಪಾಡಿಗೆ ಅದು ನಡೀತಾ ಇರಬೇಕು. ಯಾವುದೇ ವಿದ್ಯೆ ಆಗಲಿ ಜ್ಞಾನವಾಗಲಿ, ಈ ಕವಿತ್ವ ಶಕ್ತಿಗೂ ಅಷ್ಟೇನೆ ನಿರಂತರವಾದ ಪರಿಶ್ರಮ ಇದ್ರೆ ಕವಿತ್ವ ಬರ್ತಾ ಇರುತ್ತೆ. ಆದರೆ ಎಷ್ಟೋ ಜನಕ್ಕೆ ಎಷ್ಟೆಲ್ಲ ಪರಿಶ್ರಮ ಹಾಕಿದ್ರು, ಸಾಮಾನ್ಯವಾಗಿ ನೀವು ಈ ಸ್ಕೂಲು ಕಾಲೇಜುಗಳನ್ನು ನೋಡಿರ್ಬೋದು, ಎಲ್ಲ ಮಕ್ಕಳು ಪರಿಶ್ರಮ ಹಾಕ್ತಿರ್ತಾರೆ, ಆದರೆ ಎಲ್ಲ ಮಕ್ಕಳು ರ್ಯಾಂಕ್ ಬರೋದಿಲ್ಲ. ಮಾರ್ಕ್ಸ್ ತಗೊಳ್ಳೋದೊಂದೇ ಜೀವನದಲ್ಲಿ ಇಂಪಾರ್ಟೆಂಟ್ ಅಲ್ಲ. ಅದೇ ರೀತಿ ಎಷ್ಟೋ ಜನ ಮಕ್ಕಳು ರ್ಯಾಂಕ್ ತಗೊಂಡಿರ್ತಾರೆ, ಕಾಲೇಜಲ್ಲಿ ಸ್ಕೂಲ್ನಲ್ಲೆಲ್ಲ ಬಹಳ ಒಳ್ಳೆ ಹೆಸರು ತಗೊಂಡಿರ್ತಾರೆ, ಎಲ್ಲರಿಂದ ಶಾಬಾಸ್ಗಿರಿ ತಗೊಂಡಿರ್ತಾರೆ. ಮುಂದೆ ಅವ್ರ ಜೀವನದಲ್ಲಿ ಎಲ್ಲಿದ್ದಾರೆ ಅಂತ ಕೇಳಿದ್ರೆ ಅವ್ರನ್ನ ಹುಡುಕಬೇಕಾಗತ್ತೆ, ಎಲ್ಲಿದ್ದಾರೆ ಅಂತ ಹೇಳಿ ಅಂತ. ಅವ್ರ ಜಾಗದಲ್ಲಿ ಸಾಧಾರಣವಾಗಿ ಜೀವನದ ಅಂದ್ರೆ ಮಾರ್ಕ್ಸ್ ತಗೊಂಡೇ ಹೋಗಿರೋರೇ ಜೀವನದಲ್ಲಿ ಬಹಳ ಸಕ್ಸಸ್ ಆಗಿರ್ತಾರೆ. ಅವ್ರ ಜೀವನದಲ್ಲಿ ಒಂದು ಒಳ್ಳೆ ಒಳ್ಳೆ ಹೆಸರು ಮಾಡಿರ್ತಾರೆ, ಒಳ್ಳೆ ಒಂದು ಸ್ಥಾನದಲ್ಲಿರ್ತಾರೆ, ಅವ್ರ ಜೀವನದಲ್ಲಿ ಒಂದು ಸಕ್ಸಸ್ ಅಂತ ಯಶಸ್ಸು ಅಂತ ಇರುತ್ತೆ. ಅದು ಹೇಗೆ ಸಾಧ್ಯವಾಗುತ್ತೆ? ಪರಿಶ್ರಮ ಪರಿಶ್ರಮ ಇರಲೇಬೇಕು, ಪರಿಶ್ರಮ ಬೇಕೇ ಬೇಕು. ಸುಮ್ಮನೆ ನಾನು ದೇವ್ರಿಗೆ ಕೈ ಮುಗಿತೀನಿ ನನಗೆಲ್ಲ ಸಿಗುತ್ತೆ ಅಂತ ಪುರುಷ ಪ್ರಯತ್ನವೂ ಇರಬೇಕು. ಪುರುಷ ಪ್ರಯತ್ನದ ಪುರು ಇಲ್ಲಿ ಪುರುಷ ಅಂತಂದ್ ಮಾತ್ರ ಬರೀ ಗಂಡಸರಿಗೆ ಮಾತ್ರ ಅಂತ ತಿಳ್ಕೊಬೇಡಿ. ಇಲ್ಲಿ ಪುರುಷ ಅಂತಂದ್ರೆ ಯಾರು ಆ ದೇಹದಲ್ಲಿ ವಾಸ ಮಾಡ್ತಾ ಇರ್ತಕ್ಕಂಥನು, ಪುರ ಅಂದ್ರೆ ದೇಹ, ಅದರಲ್ಲಿ ವಾಸ ಮಾಡ್ತಾ ಇರ್ತಕ್ಕಂಥದ್ದು, ಗಂಡಾದ್ರೂ ಆಗಿರ್ಬೋದು ಹೆಣ್ಣಾದ್ರೂ ಆಗಿರ್ಬೋದು, ಯಾರೇ ಆಗಲಿ ಅವರ ಪ್ರಯತ್ನವನ್ನು ಅವರು ಮಾಡ್ತಾನೆ ಇರಬೇಕು. ಜೊತೆಯಲ್ಲಿ ಭಗವತಿ ಕೃಪೆನೂ ಮುಖ್ಯ. ಆ ಭಗವತಿ ಕೃಪೆಗೆ ನಾವು ಶರಣಾಗತರಾಗಿ ನಮಸ್ಕಾರ ಮಾಡೋದು ಅಂತಂದ್ರೆ ಸಂಪೂರ್ಣ ಶರಣಾಗತರಾಗಿ, ತಾಯಿ ನನ್ನ ಕೈಲಾದ ಪ್ರಯತ್ನನ ನಾನು ಮಾಡ್ತಾ ಇದ್ದೀನಿ, ಅದಕ್ಕೆ ಫಲ ನೀನು ಕೊಡಬೇಕಾಗಿರೋದು. ಈಗ ನಾನು ವೈಯಕ್ತಿಕವಾಗಿ ನಾನೇನು ಸಂಸ್ಕೃತ ವಿದ್ವಾಂಸನೂ ಅಲ್ಲ, ಅಥವಾ ಈ ಪದಚ್ಛೇದವನ್ನು ಇದನ್ನು ವರ್ಣನೆ ಮಾಡ್ತಕ್ಕಂತಹ ಕವಿ ಯಾವುದೂ ಅಲ್ಲ. ಪುಸ್ತಕದಲ್ಲಿದೆ, ಭಾಷ್ಯಕಾರರು ಬರೆದಿದ್ದಾರೆ. ಭಾಷ್ಯಕಾರರು ಬರೆದಿದ್ದನ್ನ ತಾಯಿ ನನಗೆ ತಿಳಿದ ಹಾಗೆ ನಾನು ಓದಿ ಇದೊಂದು ಇದು ಮಾಡ್ತೀನಿ. ಮಾಡಬೇಕಾದ್ರೆ ಅದರಲ್ಲಿ ತಪ್ಪು ಒಪ್ಪುಗಳು ಏನಾದರೂ ಅದೆಲ್ಲ ನಿನಗೆ ಸೇರಿದ್ದು.
ಅದನ್ನೆಲ್ಲ ನಡೆಸ್ಕೊಡ್ಬೇಕಾಗಿರೋದು ನಿನ್ನ ಇದು ಅಂತ. ಆ ಒಂದು ಭಾವದಲ್ಲಿ ಶುರು ಮಾಡಿದ್ರೆ ಎಷ್ಟರ ಮಟ್ಟಿಗೆ ಸಾಧ್ಯವಾಗುತ್ತೋ ಮುಂದೊಂದು ಕಾಲಕ್ಕೆ ಹೇಳಕ್ಕಾಗಲ್ಲ. ಮುಂದೊಂದು ಕಾಲಕ್ಕೆ ಇನ್ನೂ ಘನ ಸಂಸ್ಕೃತದ ಘನ ವಿದ್ವಾಂಸರೇ ಬಂದ್ಬಿಟ್ಟು ಪದಶಃ ಇನ್ನೂ ನನಗಿಂತ ಚೆನ್ನಾಗಿ ಅದನ್ನು ವರ್ಣನೆ ಮಾಡ್ತಕ್ಕಂಥ ಸಂದರ್ಭ ಬರ್ಬೋದು. ಅಲ್ಲಿ ತನಕ ಅಟ್ಲೀಸ್ಟ್ ಇದಾದರೂ ಇರಲಿ, ಆ ಮೂಲಕ ಸೌಂದರ್ಯ ಲಹರಿಗೆ ಒಂದಷ್ಟು ಪ್ರಚಾರ ಇದು ಸಿಗ್ತಾ ಇರುತ್ತೆ. ನಾಲ್ಕಾರು ಜನ ಯಾರೋ ಒಬ್ಬರು ಇದನ್ನು ಕೇಳಿದವರಿಗೆ ಖುಷಿಯಾಗತ್ತೆ, ಅವರು ಅದನ್ನು ಸಾಧನೆ ಮಾಡ್ತಾರೆ, ಅವರು ಅರ್ಥಾನುಸಂಧಾನ ಮಾಡಿಕೊಂಡು ಆ ಶ್ಲೋಕವನ್ನು ಹೇಳ್ತಾ ಆ ಭಾವವನ್ನು ಮನಸ್ಸಲ್ಲಿ ತುಂಬಿಕೊಂಡು ಅದರಿಂದ ನಮಗೆ ಸಹಾಯ ಆಯಿತು ಅಂದ್ಬಿಟ್ರೆ ಇಷ್ಟೆಲ್ಲ ಮಾಡಿದ್ದು ಸಾರ್ಥಕ. ಅಷ್ಟನ್ನ ತಾಯಿ ಅದು ಹೇಗೋ ನಡೆಸ್ತಾಳೆ, ಹೇಗೆ ನಡೆಸ್ತಾಳೆ ಅನ್ನೋದನ್ನ ಹೇಳಕ್ ಬರೋದಿಲ್ಲ. ಯಾಕೆ ಅಂತಂದ್ರೆ ಈ ಬ್ರಹ್ಮಾಂಡವನ್ನು ನಡೆಸ್ತಾ ಇರ್ತಕ್ಕಂಥ ಹೊಳೆ ಅವಳು, ಆ ಬ್ರಹ್ಮಾಂಡವನ್ನು ನಡೆಸ್ತಾ ಇರ್ತಕ್ಕಂಥವಳೆ ಈ ಪಿಂಡಾಂಡವನ್ನು ನಡೆಸ್ತಾ ಇರ್ತಕ್ಕಂತಹದ್ದು. ನನ್ನ ಪ್ರಯತ್ನನ ನಮ್ಮ ನಮ್ಮ ಪ್ರಯತ್ನ ನಾವು ಮಾಡ್ತೀವಿ, ಅದರ ಫಲ ಆ ತಾಯಿಗೆ ಬಿಟ್ಟಿದ್ದು. ಯಾವಾಗ ಎಲ್ಲಿ ಹೇಗೆ ಅದು ಬಳಕೆ ಆಗ್ಬೇಕೋ ಆ ತಾಯಿ ನೋಡ್ಕೋತಾಳೆ. ಈ ಒಂದು ಭಾವವನ್ನು ಮನಸ್ಸಿನಲ್ಲಿ ತುಂಬಿಕೊಂಡು ಅರ್ಥಾನುಸಂಧಾನ ಮಾಡ್ತಾ ನಿಮ್ಮ ಪರಿಶ್ರಮವನ್ನು ನೀವು ಪರಿಶ್ರಮ ಹಾಕ್ತಾ ನಿಮ್ಮ ಎಲ್ಲ ಪ್ರಯತ್ನಗಳನ್ನು ನೀವು ಮಾಡ್ತಾ ತಾಯಿಯ ಕೃಪೆ ಅನ್ನೋದಿದ್ರೆ, ಕೆಲವರಿಗೆ ಹುಟ್ಟುತ್ತಾ ಹುಟ್ಟುತ್ತಾನೆ ಬಂದ್ಬಿಟ್ಟಿರುತ್ತಲ್ಲ, ಅವ್ರು ಯಾವ್ದು ಯಾವ ತಾಯಿಗೂ ನಮಸ್ಕಾರನೇ ಮಾಡಿರೋಲ್ಲ. ಅವಾಗ ಹೇಳ್ತೀವಿ ನಾವು ಈ ಚೈಲ್ಡ್ ಪ್ರಾಡಿಜಿ ಅಂತ ಹೇಳ್ತೀವಲ್ಲ, ಅಂತ ಸಂದರ್ಭದಲ್ಲಿ ಹೇಳ್ತೀವಿ ಬಹುಶಃ ಹೋದ ಜನ್ಮದಲ್ಲೆಲ್ಲೋ ತಾಯಿಗೆ ನಮಸ್ಕಾರ ಮಾಡಿರ್ಬೇಕು ಆ ಜನ್ಮದಲ್ಲಿ. ಯಾಕಂದ್ರೆ ಎಷ್ಟೋ ಸಮಯ ನಮ್ಗೇನಾಗುತ್ತೆ, ನಾವು ನಮಸ್ಕಾರ ಮಾಡ್ತೀವಿ, ಎಲ್ಲಾ ಮಾಡ್ತೀವಿ, ತಾಯಿಗೆ ಶರಣಾಗ್ತೀವಿ, ತಾಯಿಯೆಲ್ಲ ಅನನ್ಯವಾದ ಭಕ್ತಿ ಇರುತ್ತೆ, ಅಷ್ಟೆಲ್ಲ ಆದ್ರೂ ಸಹ ಅಷ್ಟೆಲ್ಲ ಪರಿಶ್ರಮನೂ ಇರುತ್ತೆ ನಮ್ಮ ಜೊತೆಗೆ, ಆದ್ರೂ ಫಲ ಸಿಕ್ಕೋದಿಲ್ಲ. ನಾವು ಜೀವನವನ್ನು ಒಂದು ಸಣ್ಣ ಕಿಂಡಿಯಲ್ಲಿ ಮಾತ್ರ ನೋಡ್ತೀವಿ, ಹುಟ್ಟಿನಿಂದ ಸಾವಿನ ತನಕ ಮಾತ್ರ ನೋಡ್ತೀವಿ. ಅದಕ್ಕೋಸ್ಕರನೇ ನಮ್ಮಲ್ಲಿ ಪುನರ್ಜನ್ಮದ ಒಂದು ಕಾನ್ಸೆಪ್ಟ್ ಬಂದಿರೋದು. ಈ ಜನ್ಮದಲ್ಲಿ ನನಗೆ ಸಾಧನೆ ಮಾಡದೆ ಎಲ್ಲ ಪ್ರಯತ್ನನೂ ಮಾಡಿದೆ, ಫಾರ್ ಎಕ್ಸಾಂಪಲ್ ಈ ವಿಡಿಯೋನು ಮಾಡ್ತೀನಿ, ಯಾರೂ ನೋಡ್ತಾನೆ ಇಲ್ವಲ್ಲ, ಏನು ಮಾಡೋಕ್ಕಾಗತ್ತೆ? ಮುಂದೆ ಯಾವುದೋ ಒಂದು ಕಾಲಕ್ಕೆ ಅದು ಉಪಯೋಗಕ್ಕೆ ಬರ್ಬೋದು, ಉಪಯೋಗ ಬರಲಿಲ್ಲ ಅಂತಂದ್ರೆ ಅಷ್ಟೇನೆ. ಆ ಈ ಸಂದರ್ಭದಲ್ಲಿ ನನ್ನ ಒಳಗಡೆ ಏನು ಪರಿವರ್ತನೆ ಆಯಿತೋ ಅಷ್ಟೇನೆ. ಇದು ಬಹುಶಃ ಮುಂದೆ ಯಾವುದೋ ಒಂದು ಇದಕ್ಕೆ ಸಹಾಯ ಆಗಬಹುದು, ಯಾರಿಗ್ ಗೊತ್ತು? ಆ ತಾಯಿ ಆ ಡಿವೈನ್ ಪ್ಲಾನ್ ಅಂತಕ್ಕಂತಹದ್ದು, ಡಿವೈನ್ ಡಿಸೈನ್ ಅಂತಕ್ಕಂತಹದ್ದು, ಆ ದಿವ್ಯವಾದಂತಹ ಆ ತಾಯಿಯ ಆಟ ಕ್ರಿಯೆ, ಆಕೆಯ ಲೀಲಾ ವಿಲಾಸ ಹೇಗಿದೆ ಅಂತ ಹೇಗೆ ಹೇಳೋಕ್ಕಾಗತ್ತೆ? ಏನಾಗಬೇಕು ಅಂತಿರುತ್ತೋ ಆಗ್ತಾ ಇರುತ್ತೆ. ಈಗ ನಡೀತಾ ಇದೆಯಲ್ಲ, ಈಗ ಈ ಕ್ಷಣ ನಾನು ಏನು ನಿಮಗೆ ನಿಮ್ಮ ಜೊತೆ ಮಾತಾಡ್ತಾ ಇದ್ದೀನಿ, ಇದನ್ನು ಎಂಜಾಯ್ ಮಾಡ್ತಾ ಮಾತಾಡ್ತಾ ಇದ್ದೀನಿ, ಮುಂದೆ ಏನಾಗಬೇಕು ಅಂತಿರುತ್ತೋ ಅದಾಗತ್ತೆ. ಹಾಗೆ ಎಷ್ಟೋ ಮಕ್ಕಳಿಗೆ ಏನಾಗಿರುತ್ತೆ, ಅವ್ರು ಹಿಂದಿನ ಜನ್ಮದಲ್ಲಿ ಇದೇ ರೀತಿ ಪರಿಶ್ರಮ ಹಾಕಿ ಅವಾಗ ಆಗಿರಲಿಲ್ಲ ಅಂತಂದ್ರೆ ಬಹುಶಃ ಪೂರ್ವ ಜನ್ಮ ಸಂಸ್ಕಾರ ಇರ್ಬೋದು. ಈ ಜನ್ಮದಲ್ಲಿ ಹುಟ್ಟುತ್ತಾ ಹುಟ್ಟುತ್ತಾನೆ ಅವರು ಚೈಲ್ಡ್ ಪ್ರಾಡಿಜಿ ಆಗಿ ಅವರಲ್ಲಿ ಅದ್ಭುತವಾದಂಥ ವಿಜ್ಞಾನ, ಅದ್ಭುತವಾದಂಥ ಕಲೆ, ಸಂಗೀತ ಇರ್ಬೋದು ಅಥವಾ ಸ್ಪೋರ್ಟ್ಸ್ ಇರ್ಬೋದು, ಅದ್ಭುತವಾಗಿ ಕಾಣುತ್ತೆ. ಅದಕ್ಕೆಲ್ಲ ಬಹುಶಃ ಯಾವುದೋ ಹೋದ ಜನ್ಮದ ಪರಿಶ್ರಮ ಇರಬೇಕು ಅಂತ ಹೇಳಿ ಸುಮ್ಮನಾಗ್ಬಿಡ್ತೀವಿ. ಈ ಜನ್ಮದಲ್ಲಿ ಪರಿಶ್ರಮ ಹಾಕಿದ್ರು ಸಿಗಲಿಲ್ಲ ಅಂತಂದ್ರೆ ಹೋಗ್ಲಿ ಬಿಡಿ, ಯೋಚನೆ ಮಾಡಬೇಡಿ, ನಿಮ್ಮ ಪರಿಶ್ರಮ ನೀವು ಹಾಕಿದ್ದೀರಾ, ಈ ಜನ್ಮದಲ್ಲದಿದ್ರೆ ತಾಯಿ ಮುಂದಿನ ಜನ್ಮದಲ್ಲಿ ಕೊಡ್ತಾಳೆ ಅನ್ನೋ ಒಂದು ಸಮಾಧಾನ ಭಾವದಿಂದ ನಾವು ಬದುಕಿದ್ರೆ ನಮ್ಮ ಜೀವನದಲ್ಲಿ ನಾವು ನೆಮ್ಮದಿಯಿಂದ ಇರ್ಬೋದು. ಹಾಗೇನೆ ನಿಮ್ಮ ಕೈಲಾದ ಪರಿಶ್ರಮ ಹಾಕಿ ತಾಯಿಯಲ್ಲಿ ಶರಣಾಗಿ ತಾಯಿ ಏನನ್ನು ಕೊಡಬೇಕು ಅಂತ ಇರ್ತಾಳೋ, ಯಾವುದು ಈ ಜನ್ಮದಲ್ಲಿ ನನಗೆ ಕೊಟ್ಟರೆ ಅದು ಯೋಗ್ಯವೋ ಅದನ್ನ ತಾಯಿ ಕೊಡ್ತಾಳೆ. ಯಾವಾಗ ಯಾವುದನ್ನು ಕೊಡಬೇಕು, ಯಾವಾಗ ಯಾವುದನ್ನು ಕಿತ್ಕೋಬೇಕು ಅನ್ನೋದು ಆ ತಾಯಿ ಗೊತ್ತಿರುತ್ತಲ್ವೇ.
किरन्तीमङ्गेभ्यः किरणनिकुरुम्बामृतरसं हृदि त्वामाधत्ते हिमकरशिलामूर्तिमिव य ससर्पाणां दर्पं शमयति शकुन्ताधिप इव ज्वरप्लुष्ट्वान् दृष्ट्य सुखयति सुधाधारशिरय।
ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.